Shriram ಭಕ್ತರಿಗೆ ಕರ್ನಾಟಕ ಸರ್ಕಾರ ಒಂದು ಗುಡ್ ನ್ಯೂಸ್ ನೀಡಲಿಕ್ಕೆ ಪ್ರಯತ್ನನ ಪಡ್ತಾ ಇದೆ. ಇಲ್ಲಿವರೆಗೂ ಕೂಡ ಬಿಜೆಪಿ ಸರ್ಕಾರ ಈ ಬಗ್ಗೆ ಜಾಸ್ತಿ ಸಾಕಷ್ಟು ಎನ್ಕ್ಯಾಶ್ ಮಾಡ್ಕೊಳ್ತಾ ಇತ್ತು, ಅಂದ್ರೆ ರಾಮ ಮಂದಿರ ನಿರ್ಮಾಣ ವಿಚಾರವಾಗಿ. ಈಗ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ, ಇಪ್ಪತ್ತೆರಡನೇ ತಾರೀಕು ಅಧಿಕೃತವಾಗಿ ಉದ್ಘಾಟನೆ ಕೂಡ ಆಗದೆ, ಆದರೆ ಅದರ ಕಾಮಗಾರಿ ಕೆಲಸನೂ ಇನ್ನೂ ಕಂಟಿನ್ಯೂ ಆಗೇ ಇರುತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಅಯೋಧ್ಯೆಯಲ್ಲಿ, ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಎಲ್ಲಾಗಿದೆಯಲ್ಲ ಆ ಸಮೀಪದಲ್ಲೇ ರಾಜ್ಯ ಸರ್ಕಾರದಿಂದನೂ ಕೂಡ ನಮಗೆ ಒಂದು ಕರ್ನಾಟಕ ಅತಿಥಿ ಗೃಹ ನಿರ್ಮಾಣ ಮಾಡಬೇಕು ಅನ್ನುವಂಥ ಇಚ್ಛೆಯನ್ನ ಈಗಿನ ರಾಜ್ಯ ಸರ್ಕಾರನೂ ಕೂಡ ಯೋಚನೆ ಮಾಡಿದೆ. ಈ ಹಿಂದೆನೂ ಕೂಡ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದಾಗೂ ಕೂಡ ಆಗಲೇ ಪತ್ರವನ್ನು ಬರೆದಿದ್ರು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರಿಗೆ. ಸೊ ಆ ಆ ಸಂದರ್ಭದಲ್ಲೂ ಕೂಡ ಅವರು ಯಾವುದೇ ರೀತಿಯಾದಂಥ ಸ್ಪಂದನೆಯನ್ನ ನೀಡಿದ್ದಿಲ್ಲ. ಸೊ ಈಗ ಮತ್ತೊಂದು ಬಾರಿ ಈಗ ಕರೆಕ್ಟಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇರೋದು ರಾಮ ಮಂದಿರ ನಿರ್ಮಾಣದ ಬಗ್ಗೆನೇ ಸಾಕಷ್ಟು ವಿಚಾರ ಚರ್ಚೆ ಆಗ್ತಾ ಇದೆ. ಸೊ ಅಲ್ಲಿ ನಮ್ಮ ಕರ್ನಾಟಕದ ಒಂದು ಅತಿಥಿ ಗೃಹವನ್ನು ನಿರ್ಮಾಣ ಮಾಡಬೇಕು, ಅಲ್ಲಿ ವಸತಿ ಜೊತೆಗೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಮುಜರಾಯಿ ಇಲಾಖೆ ಒಂದು ಪತ್ರವನ್ನ ಬರೆದಿದೆ. ಇದು ಎರಡನೇ ಪತ್ರ ಕೂಡ ಆಗಿದೆ. ಈ ಹಿಂದೆ ಯಡಿಯೂರಪ್ಪ ಅವರಿದ್ದಾಗ ಒಂದು ಪತ್ರ ಬರೆದಿದ್ರು. ರೀಸೆಂಟ್ ಆಗಿ ಒಂದು ವಾರದ ಹಿಂದೆ ಸಿದ್ದರಾಮಯ್ಯವರು ಕೂಡ ಒಂದು ಪತ್ರವನ್ನು ಬರೆದಿದ್ದಾರೆ. ಇದಕ್ಕೆ ಉತ್ತರ ಪ್ರದೇಶದಿಂದನೂ ಕೂಡ ಒಂದು ಪ್ರತಿಕ್ರಿಯೆಯನ್ನು ಕೂಡ ಸಿಕ್ಕಿದೆ. ಏನಂತ ಸಿಕ್ಕಿದೆ? ಕರ್ನಾಟಕ ಸರ್ಕಾರ ಕೇಳಿದ್ದು Ayodhya Rama Mandir ಜಾಗ ನಿರ್ಮಾಣ ಏನಾಗ್ತಾ ಇದೆ ಅದರ ಸಮೀಪ ಸರಯೂ ನದಿ ಏನಿದೆ ಅಲ್ಲಿ ನಮಗೆ ಅವಕಾಶ ಮಾಡಿಕೊಡಿ. ಎಷ್ಟು ಎಕರೆ ಜಾಗ ಕೇಳಿದ್ದಾರೆ ಕರ್ನಾಟಕದವರು ಅಂದ್ರೆ ಐದು ಎಕರೆ ಜಾಗ ನಮಗೆ ಬೇಕು, ಅಲ್ಲಿ ಕರ್ನಾಟಕ ಅತಿಥಿ ಗೃಹವನ್ನು ನಿರ್ಮಾಣ ಮಾಡ್ತೇವೆ. ಕರ್ನಾಟಕದಿಂದ ಬರುವಂತ ಭಕ್ತರು ಯಾರಿದ್ದಾರೆ, ಪ್ರವಾಸಿಗರು ಯಾರಿದ್ದಾರೆ, ರಾಮ ಭಕ್ತರು ಯಾರಿದ್ದಾರೆ, ಅವರಿಗೆ ಉಳಿದುಕೊಳ್ಳಲಿಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನ ಮಾಡಬೇಕು ಅಂತೇಳಿ. ಈಗ ಬೇರೆ ಬೇರೆ ಪುಣ್ಯಕ್ಷೇತ್ರಗಳಲ್ಲೂ ಕೂಡ ಕಾಶಿ ಇರ್ಬೋದು, ಶ್ರೀಶೈಲ ಇರ್ಬೋದು, ಹೀಗೆ ಬೇರೆ ಬೇರೆ ಪ್ರದೇಶದಲ್ಲೂ ಕೂಡ ನಮ್ಮ ಕರ್ನಾಟಕದ ಅತಿಥಿ ಗೃಹಗಳನ್ನ ನಿರ್ಮಾಣವನ್ನ ಮಾಡ್ತಾ ಇದ್ದಾರೆ. ಕೆಲವು ಕಡೆಗೆ ಇನ್ನೂ ನಿರ್ಮಾಣ ಆಗ್ಬೇಕಾಗಿದೆ. ಆದ್ರೆ ಇಲ್ಲಿ ಫಾರ್ the first time ಇನ್ನೂ ನಿರ್ಮಾಣ ಹಂತದಲ್ಲಿದೆ. ಇನ್ನು ನಿರ್ಮಾಣ ಕಾರ್ಯ ಇಪ್ಪತ್ತೆರಡನೇ ತಾರೀಕು ಅಧಿಕೃತವಾಗಿ ಉದ್ಘಾಟನೆಗೊಂಡ್ರು ಕೂಡ ಬೇರೆ ಅರವತ್ತು ಎಕರೆ ಜಾಗದಲ್ಲಿ ಏನು ಬೇರೆ ಬೇರೆ ಕಾಮಗಾರಿಗಳು ಆಗ್ಬೇಕಾಗಿದೆ, ಆ ಎಲ್ಲ ಕೆಲಸ ಆಗ್ಲಿಕ್ಕೆ ಇನ್ನೂ ಒಂದು ಮೂರರಿಂದ ನಾಲ್ಕು ತಿಂಗಳು ಆಗ್ಬೋದು. ಸೊ ಈಗಲೇ ಮುಂಚಿತವಾಗಿ ಕೇಳಬೇಡ, ನಮ್ ನಮಗೂ ಕೂಡ ಜಾಗವನ್ನ ಕೊಡ್ಲಿ, ಸೊ ಅಲ್ಲಿ ನಾವು ನಿರ್ಮಾಣ ಮಾಡೋಣ ಅಂತ ಹೇಳಿ. ಈ ಹಿನ್ನೆಲೆಯಲ್ಲಿ ಉತ್ತರ ಪ್ರದೇಶದ ಹೌಸಿಂಗ್ ಬೋರ್ಡ್ ಬೋರ್ಡ್ ಕೂಡ ಈಗ ಒಂದು ಪತ್ರವನ್ನ ರಾಜ್ಯ ಸರ್ಕಾರಕ್ಕೆ ಪ್ರತಿಕ್ರಿಯೆಯಾಗಿ ಪತ್ರವನ್ನ ಬರೆದಿದೆ. ಹೌದು, ನೀವು ಕೇಳಿದಿರಿ ಐದು ಎಕರೆ ಜಾಗನ, ನಾವು ಐದು ಎಕರೆ ಜಾಗ ಕೊಡ್ಲಿಕ್ಕೂ ಕೂಡ ರೆಡಿ ಇದ್ದೀವಿ, ಅದರ ಕಾಸ್ಟ್ ಎಷ್ಟಾಗತ್ತೆ ಮತ್ತು ಯಾವ ಜಾಗದಲ್ಲಿ ಕೊಡ್ತೀವಿ ಅನ್ನೋದ್ರ ಬಗ್ಗೆನೂ ಕೂಡ ನಿಮಗೆ ಇಷ್ಟರಲ್ಲೇ ಮಾಹಿತಿಯನ್ನು ಕೊಡ್ತೇವೆ ಅಂತ ಹೇಳಿ ಪತ್ರವನ್ನು ಬರೆದಿದ್ದಾರೆ. ಸೊ ಇದು ರಾಮ ಭಕ್ತರಿಗೆ, ಅದರಲ್ಲೂ ಕೂಡ ಕರ್ನಾಟಕದಲ್ಲಿ ಯಾರ್ಯಾರು ಪ್ರವಾಸಿಗರು ಅಲ್ಲಿ ರಾಮ ಮಂದಿರಕ್ಕೆ ಹೋಗಬೇಕು ಅಂತ ಅನ್ಕೊಂಡಿದ್ದಾರೆ. ಈಗಲೇ ಹೋದರೆ ಅವರಿಗೆ ಸಿಗೋದಿಲ್ಲ ಕರ್ನಾಟಕದ ಅತಿಥಿ ಗೃಹ, ಯಾಕಂದ್ರೆ ಇನ್ನೂ ನಿರ್ಮಾಣ ಕಾರ್ಯ ಆಗಬೇಕಾಗಿದೆ. ಇನ್ನೊಂದು ವರ್ಷದಲ್ಲಿ ಈ ಎಲ್ಲ ಪ್ರಕ್ರಿಯೆ ಆಗುವಂತ ಸಾಧ್ಯತೆ ಹೆಚ್ಚಾಗಿದೆ. ಇದರಲ್ಲಿ ರಾಜ್ಯ ಸರ್ಕಾರನೂ ಕೂಡ ಇದು ಪ್ರತಿಕ್ರಿಯೆ, ಇದು ಇದು ಯೂಶಲಿ ಕಾಂಗ್ರೆಸ್ ಸರ್ಕಾರ ಇರಲಿ ಅಥವಾ ಬಿಜೆಪಿ ಸರ್ಕಾರ ಇರಲಿ, ಯಾವುದೇ ಸರ್ಕಾರಗಳಿರಲಿ, ಈ ರೀತಿ ಇದ್ದಾಗ ಒಂದು ಬೇರೆ ರಾಜ್ಯಗಳ ಪ್ರವಾಸಿ ಕೇಂದ್ರಗಳೇನಿದ್ದಾವೆ ಅದರಲ್ಲೂ ಕೂಡ ಪುಣ್ಯಕ್ಷೇತ್ರಗಳೇನಾದರೂ ಇದ್ದರೆ ಅಲ್ಲಿ ಅತಿಥಿ ಗೃಹ ನಿರ್ಮಾಣದ ಬಗ್ಗೆ ಮಾಡೋದ್ರ ಬಗ್ಗೆ ಯಾವಾಗಲೂ ಕೂಡ ಯೋಚನೆ ಮಾಡ್ತಾರೆ. ಆದರೆ ಫಾರ್ the first time ಇನ್ನೂ ನಿರ್ಮಾಣ ಹಂತದಲ್ಲಿರುವಂಥ ಸಂದರ್ಭದಲ್ಲಿ ಮಾಡಿದ್ದಾರೆ. ಈ ಮೂಲಕ ರಾಜ್ಯ ಸರ್ಕಾರ ನಮ್ಮ ರಾಜ್ಯದಲ್ಲಿರುವಂಥ ಭಕ್ತರು, ರಾಮ ಭಕ್ತರು ಮತ್ತು ಪ್ರವಾಸಿಗರಿಗೆ ಅನುಕೂಲ ಆಗಬೇಕು ಅಂತ ಹೇಳಿ ನಿರ್ಮಾಣ ಮಾಡ್ತಿರೋದು. ಈಗಾಗಲೇ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಹತ್ತು ಕೋಟಿ ಅನುದಾನವನ್ನು ಕೂಡ ವಿನಿಯೋಗಿಸ್ತೇವೆ ಅಂತ ಹೇಳಿ ಪ್ರತ್ಯೇಕವಾಗಿ ಇಟ್ಟಿದ್ದೇವೆ ಅಂತಲೂ ಕೂಡ ಬಜೆಟಲ್ಲಿ ಅನೌನ್ಸನ್ನು ಮಾಡಿದ್ರು. ಸೊ ಈ ಬಗ್ಗೆ ಮುಂದಿನ ಪ್ರಕ್ರಿಯೆ ನಡಿಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಮುಜರಾಯಿ ಇಲಾಖೆ ಸಚಿವರು ಕೂಡ ಮತ್ತು ಅವರ ಅಧಿಕಾರಿಗಳು ಯಾರ್ಯಾರಿದ್ದಾರೆ ಅವರೆಲ್ಲರೂ ಹೋಗಿ ಉತ್ತರ ಪ್ರದೇಶದ ಎಲ್ಲಿ ನಮಗೆ ಜಾಗ ಕೊಡ್ತಾರೆ, ಆ ಐದು ಎಕರೆ ಜಾಗ ಏನು ಕೊಡ್ತಾರಲ್ಲ ಅದ್ರ ಬಗ್ಗೆನೂ ಕೂಡ ಪರಿಶೀಲನೆಯನ್ನ ಮುಂದಿನ ತಿಂಗಳು ಮಾಡುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಇನ್ನೊಂದು ಪತ್ರದ ನಿರೀಕ್ಷೆಯಲ್ಲಿದ್ದಾರೆ. ಈಗ ಯಾವ್ಯಾವ ರೆಫರೆನ್ಸ್ ರೀತಿ ಪತ್ರಗಳೇನು ಬಂದಿದಾವಲ್ಲ ಆ ಮೂರು ಪತ್ರಗಳನ್ನು ಕೂಡ ಚೆಕ್ ಮಾಡಿಕೊಂಡು ಮತ್ತೊಂದು ಸಾರಿ ಪತ್ರದ ಪತ್ರವನ್ನು ಉತ್ತರ ಪ್ರದೇಶ ಸರ್ಕಾರಕ್ಕೆ, ಅದರಲ್ಲೂ ಕೂಡ ಅಲ್ಲಿರುವಂಥ ಹೌಸಿಂಗ್ ಬೋರ್ಡ್ಗೆ ಒಂದು ಪತ್ರವನ್ನು ಕೊಡ್ತಾರೆ. ಅದರ ಜೊತೆಗೆ ಉತ್ತರ ಪ್ರದೇಶದಲ್ಲಿರುವಂಥ ayodhya Ram Mandir ಏನಿದೆ ಅಲ್ಲೂ ಕೂಡ ಮತ್ತೊಂದು ಪತ್ರವನ್ನು ಕೂಡ ಕೊಡ್ತಾರೆ. ಸೊ ಇವುಗಳ ಆದಮೇಲೆ ಈ ಪತ್ರದ ವ್ಯವಹಾರ ಏನಿದೆ ಇವುಗಳ ಆದಮೇಲೆ ಇನ್ನೊಂದು ತಿಂಗಳಲ್ಲಿ ಮುಜರಾಯಿ ಸಚಿವರು ಕೂಡ ಅಲ್ಲಿ ಭೇಟಿ ನೀಡಿ ಯಾವ ಜಾಗ ನಮಗೆ ಸರಿ ಅನ್ಸುತ್ತೆ ಮತ್ತು ಅವ್ರು ಕೊಡ್ತಿರುವಂಥ ಜಾಗ ಸರಿ ಇದೆಯಾ ಇಲ್ಲ ಅಂತೇಳಿ. ಯಾಕಂದ್ರೆ ನಮ್ಮ ರಾಜ್ಯ ಸರ್ಕಾರ ಕೇಳಿರೋದು ಸರಯೂ ನದಿಯ ಪಕ್ಕದಲ್ಲಿ ಕೊಡಿ ಸಾಧ್ಯ ಆದಷ್ಟು ಬೇಗ, ಅಂದರೆ ರಾಮ ಮಂದಿರ ಹತ್ತಿರ ಸಾಧ್ಯ ಆದಷ್ಟು ಕೊಟ್ಟರೆ ಅನುಕೂಲ ಆಗತ್ತೆ ಅನ್ನೋದು ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಆ ಮನವಿಗೆ ಒಂದು ಒಳ್ಳೆ ರೆಸ್ಪಾನ್ಸ್ ಕೂಡ ಉತ್ತರ ಪ್ರದೇಶದಿಂದ ಸಿಕ್ಕಿದೆ. ಸೊ ಸಾಧ್ಯ ಆದಷ್ಟು ಬೇಗ ರಾಮ ಮಂದಿರದ ಬಳಿಯೇ ನಮ್ಮ ಕರ್ನಾಟಕದ ಅತಿಥಿ ಗೃಹ ಆದರೆ ಬಹಳ ಅನುಕೂಲ. ಇದರಲ್ಲಿ ಆಲ್ಮೋಸ್ಟ್ ಐದು ಎಕರೆ ಜಾಗದಲ್ಲಿ ಐನೂರಕ್ಕೂ ಹೆಚ್ಚು ರೂಮ್ಗಳನ್ನು ಮಾಡ್ತೇವೆ ಅನ್ನುವಂಥ ಒಂದು ಪ್ಲಾನಿಂಗನ್ನು ಮುಜರಾಯಿ ಇಲಾಖೆ ಮಾಡ್ಕೊಳ್ತಾ ಇದೆ. ಮುಜರಾಯಿ ಇಲಾಖೆ ಮಾಡುತ್ತೋ ಅಥವಾ ಇದನ್ನು ಹೌಸಿಂಗ್ ಬೋರ್ಡ್ನವ್ರು ಏನಾದರೂ ಮಾಡ್ತಾರೋ ಅನ್ನೋದ್ರ ಬಗ್ಗೆ ಇನ್ನೂ ಪ್ರಶ್ನೆಗಳಿದ್ದಾವೆ. ಆದರೆ ಮುಜರಾಯಿ ಇಲಾಖೆನೇ ಇದರ ಇನಿಷಿಯೇಟ್ ತಗೊಳ್ಬಹುದು ಅನ್ನುವಂಥ ಸಾಧ್ಯತೆ ಹೆಚ್ಚಿದೆ. ಯಾಕಂದರೆ ಮುಜರಾಯಿ ಇಲಾಖೆ ಮತ್ತು ಸಾರಿಗೆ ನಿಗಮ ಸಚಿವರು ಕೂಡ ಆಗಿರುವಂಥ ರಾಮಲಿಂಗಾರೆಡ್ಡಿ ಅವರು ಈ ಹಿಂದೆನೂ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ರು. ಶ್ರೀಶೈಲ ಸೇರಿದಂತೆ ಅಯೋಧ್ಯೆಯಲ್ಲೂ ಕೂಡ ಎಲ್ಲೆಲ್ಲಿ ಈ ರೀತಿಯಾದಂಥ ಪುಣ್ಯಕ್ಷೇತ್ರಗಳಿದ್ದಾವೆ ಅಲ್ಲಿ ಅತಿಥಿ ಗೃಹಗಳನ್ನು ಮಾಡಬೇಕು, ಆ ಮೂಲಕ ಕರ್ನಾಟಕದ ಭಕ್ತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಕಾರಣಕ್ಕಾಗಿ ನಾವು ಈಗಾಗಲೇ ಸಂಬಂಧಪಟ್ಟಂಥ ರಾಜ್ಯಗಳಿಗೆ ಪತ್ರವನ್ನು ಬರಿತಾ ಇದ್ದೀವಿ ಅಂತ ಮಾತನ್ನು ಹೇಳಿದ್ರು. ಸೊ ಈಗ ಆ ಲೆಟರ್ ಕರಸ್ಪಾಂಡೆನ್ಸ್ ಏನಿದೆ ಅದು ಕಂಟಿನ್ಯೂ ಆಗಿದೆ ಮತ್ತು ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಇರುವಂಥ ಜಾಗದಲ್ಲೇ ಏನು ಪತ್ರ ಏನು ಕಳಿಸಿದ್ರು ಅದಕ್ಕೆ ಉತ್ತಮವಾದಂಥ ಪ್ರತಿಕ್ರಿಯೆಯನ್ನು ಕೂಡ ಸಿಕ್ಕಿದೆ. ಸಾಧ್ಯ ಆದಷ್ಟು ಬೇಗ ಈ ಕರ್ನಾಟಕ ಅತಿಥಿ ಗೃಹ ಆಗಲಿ, ಆ ಮೂಲಕ ರಾಮ ಭಕ್ತರಿಗೆ ಉಳಿದುಕೊಳ್ಳಲಿಕ್ಕೆ ಮತ್ತು ಅಲ್ಲಿ ವಸತಿ ಜೊತೆಗೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ ಅಂತಲೂ ಕೂಡ ಮುಜರಾಯಿ ಇಲಾಖೆ ಹೇಳ್ತಾ ಇದೆ. ಇನ್ನೊಂದು ವರ್ಷದಲ್ಲಿ ಈ ಎಲ್ಲ ಪ್ರಕ್ರಿಯೆ ಮುಗಿಬಹುದು ಅಂತಲೂ ಕೂಡ ಭಾವಿಸಿದ್ದೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಈ ವಿಡಿಯೋನ ಲೈಕ್ ಮಾಡಿ, ಏನಾದರೂ ಪ್ರಶ್ನೆಗಳಿದ್ರೆ ಕಾಮೆಂಟ್ ಮಾಡಿ, ಶೇರ್ ಮಾಡೋದು ಮರಿಬೇಡಿ. ಕ್ಯಾಮ್ರಾ ಪರ್ಸನ್ ಶ್ರೀನಿವಾಸಲು ಜೊತೆ ಶರಣು ಹಂಪಿ, ನ್ಯೂಸ್ ಏಟೀನ್.